ಆತ್ಮೀಯರೇ ನಮಸ್ಕಾರ, DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ ಪಾಠದ ಮೂರನೇ ವಿಡಿಯೋ ಇದಾಗಿದೆ. ಪುಟ ಸಂಖ್ಯೆ ತೊಂಬತ್ತರಿಂದ ಬರ್ತಕ್ಕಂಥ ಕಂಡುಹಿಡಿಯಿರಿ ಸಮಸ್ಯೆಗಳಿಗೆ ಒಂದು ಪರಿಹಾರ. ಒಂದನೇ ಲೆಕ್ಕ ತಾವು ಗಮನಿಸ್ತಾ ಇದ್ದೀರಿ. ಸಮಂತ ಒಂದು ಚಹಾ ತೋಟಕ್ಕೆ ಭೇಟಿ ನೀಡಿದ್ದರು ಮತ್ತು ಅಲ್ಲಿ ಕಂಡ ಕೀಟಗಳು ಮತ್ತು ರೆಕ್ಕೆ ಇರುವ ಕೀಟಗಳ ದತ್ತಾಂಶಗಳನ್ನು ಸಂಗ್ರಹಿಸಿದ್ದರು. ಅವರು ಸಂಗ್ರಹಿಸಿದ ದತ್ತಾಂಶಗಳು ಇಲ್ಲಿವೆ. ತೊಣಚೆ ಅಥವಾ ನುಸಿಗಳು ಆರು, ಕಂಬಳಿ ಹುಳುಗಳು ಹತ್ತು, ಜೀರುಂಡೆಗಳು ಐದು, ಚಿಟ್ಟೆಗಳು ಮೂರು, ಮಿಡತೆಗಳು ಎರಡು. ಈ ಒಂದು ಆ ಸಂಗ್ರಹಿಸಿರ್ತಕ್ಕಂಥ ದತ್ತಾಂಶಕ್ಕೆ ನಾವು ಒಂದು ಸ್ತಂಭ ನಕ್ಷೆಯನ್ನ ರಚಿಸಬೇಕಾಗಿದೆ. ನೋಡಿ, ಇಲ್ಲಿ ಸ್ತಂಭ ನಕ್ಷೆಯನ್ನ ರಚಿಸಲಾಗಿದೆ, ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಈ ಒಂದು ಸ್ತಂಭ ನಕ್ಷೆಯಲ್ಲಿ ಒಂದನೆಯದು, ಇಲ್ಲಿ ಮೊದಲು ಅಳತೆಯನ್ನ ಮಾನವನ್ನು ಇಟ್ಕೋಬೇಕು. ಒಂದು ಏಕಮಾನ is equal to ಒಂದು ಕೀಟ ಅಂತ ಇಟ್ಕೊಳ್ಳಲಾಗಿದೆ. ಈಗ ಕಂಬಳಿ ಹುಳು, ಕಂಬಳಿ ಹುಳು ಮೊದಲು ಬಂದಿದೆ. ಕಂಬಳಿ ಹುಳು ಎಷ್ಟಿದೆ? ಹತ್ತಿದೆ, ಹತ್ತು ಏಕಮಾನ. ತೊಣಚಿ ನೋಡಿ ಇಲ್ಲಿದೆ ಆರು, ಜೀರುಂಡೆ ಐದು, ಐದು, ಚಿಟ್ಟೆ ಮೂರು, ಮಿಡತೆ ಎರಡು. ಅಳತೆಯ ಪ್ರಮಾಣವನ್ನು ಇಟ್ಕೊಳ್ತಕ್ಕಂಥ ಮೊದಲು ಇಂಪಾರ್ಟೆಂಟ್ ಆಗುತ್ತೆ. ಒಂದು ಏಕಮಾನ is equal to ಒಂದು ಕೀಟ. ಇದು ಸ್ತಂಭ ನಕ್ಷೆ ಪ್ರಶ್ನೆ ಒಂದಕ್ಕೆ ಸಂಬಂಧಿಸಿದಂತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ, ಮಧ್ಯಪ್ರದೇಶದ ವಿವಿಧ ನಗರಗಳಿಗೆ ಎರಡು ಗಂಟೆ ಅವಧಿಯಲ್ಲಿ ಭೋಪಾಲ್ ರೈಲು ನಿಲ್ದಾಣದಲ್ಲಿ ಮಾರಿದ ಟಿಕೆಟ್ಗಳ ದತ್ತಾಂಶಗಳನ್ನು ಪೂಜಾ ಸಂಗ್ರಹಿಸಿದಳು. ಆ ದತ್ತಾಂಶಗಳಿದೆ. ವಿದಿಶಾ ನಗರಕ್ಕೆ ಟಿಕೆಟ್ಗಳ ಸಂಖ್ಯೆ ಇಪ್ಪತ್ನಾಲ್ಕು, ಜಬಲ್ಪುರಕ್ಕೆ ಇಪ್ಪತ್ತು, ಸಿಯೋನಿಗೆ ಹದಿನಾರು, ಇಂದೋರ್ ನಗರಕ್ಕೆ ಇಪ್ಪತ್ತೆಂಟು, ಸಾಗರಕ್ಕೆ ಹದಿನಾರು. ಇಷ್ಟು ಟಿಕೆಟ್ಗಳು ಮಾರಾಟ ಆಗಿದೆ. ಅವಳು ಈ ದತ್ತಾಂಶಗಳನ್ನು ಉಪಯೋಗಿಸಿ ತನ್ನ ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸಲು ಬೋರ್ಡ್ ಮೇಲೆ ಸ್ತಂಭ ನಕ್ಷೆಯನ್ನು ಬರೆದಳು. ಆದರೆ ಯಾರೋ ನಕ್ಷೆಯ ಒಂದು ಭಾಗವನ್ನು ಅಳಿಸಿದ್ದರು. ನೋಡಿ, ಆ ಮೇಲಿನ ದತ್ತಾಂಶಗಳಿಗೆ ಅನುಗುಣವಾಗಿ ಈ ಒಂದು ಆ ಸ್ತಂಭ ನಕ್ಷೆಯನ್ನು ರಚಿಸಿದ್ದಾರೆ. ಬಟ್ ಯಾರೋ ಅಳಿಸಿಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಏನೋ ಇದ್ದದ್ದು ಅಳಿಸಿ ಹಾಕಿದ್ದಾರೆ. ಆಮೇಲೆ ಇಲ್ಲಿ ನೋಡು, ಆ ಟಿಕೆಟ್ಗಳ ಸಂಖ್ಯೆಯಲ್ಲಿ ನಂಬರ್ ಬರಬೇಕಾಯ್ತು, ಅದನ್ನು ಕೂಡ ಬರ್ದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಕೆಳಗಡೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಲಾಗಿದೆ. ನೋಡೋಣ ಪ್ರಶ್ನೆಗಳು ಏನಿದಾವೆ ಅಂತೇಳಿ. ಹ್ಮ್ ನೋಡಿ, ಏನು ಪ್ರಶ್ನೆಗಳನ್ನ ಕೇಳಲಾಗಿದೆ ತಾವು ಗಮನಿಸ್ತಾ ಇದ್ದೀರಿ. ಪಠ್ಯಪುಸ್ತಕದ ಪುಟ ಸಂಖ್ಯೆ ತೊಂಬತ್ತೊಂದರಲ್ಲಿ ಸ್ತಂಭ ನಕ್ಷೆಯಲ್ಲಿ ವಿದೇಶಕ್ಕೆ ಮಾರಿದ ಟಿಕೆಟ್ಗಳ ಸಂಖ್ಯೆ, ವಿದೇಶಕ್ಕೆ ವಿದೇಶ ನಗರಕ್ಕೆ ಮಾರಿದ ಟಿಕೆಟ್ಗಳ ಸಂಖ್ಯೆ ಎಷ್ಟು? ಇಪ್ಪತ್ನಾಲ್ಕು. ಸ್ತಂಭ ನಕ್ಷೆಯಲ್ಲಿ ಜಬಲ್ಪುರಕ್ಕೆ ಮಾರಿದ ಟಿಕೆಟ್ಗಳ ಸಂಖ್ಯೆ, ಜಬಲ್ಪುರಕ್ಕೆ ಎಷ್ಟು? ಇಪ್ಪತ್ತು ಟಿಕೆಟ್ಗಳು. ನೋಡಿ, ಇಪ್ಪತ್ತು ಟಿಕೆಟ್ಗಳನ್ನು ಮಾರಲಾಗಿದೆ. ಮೂರನೇ ಪ್ರಶ್ನೆ, ವಿದಿಶ ನಗರಕ್ಕಿರುವ ಸ್ತಂಭ ಆರು ಏಕಮಾನ ಉದ್ದ ಮತ್ತು ಜಂಬಲ್ಪುರಕ್ಕಿರುವ ಸ್ತಂಭದ ಉದ್ದ ಐದು ಏಕಮಾನ ಉದ್ದ ಇದೆ. ಈ ನಕ್ಷೆಗಿರುವ ಪ್ರಮಾಣ ಯಾವುದು? ಪ್ರಮಾಣ ಅಂತ ಅಂದ್ರೆ ನೋಡಿ, ನಾವು ಅಳತೆಯನ್ನು ಇಟ್ಕೊಂಡಿದ್ ನೋಡಿ, ಇಲ್ಲಿ ನಾಲ್ಕಿದೆ, ಎಂಟಿದೆ, ಹನ್ನೆರಡಿದೆ, ಹದಿನಾರಿದೆ, ಇಪ್ಪತ್ತಿದೆ, ಇಪ್ಪತ್ನಾಲ್ಕಿದೆ. ನಾವು ಒಂದು ಏಕಮಾನ is equal to ನಾಲ್ಕು ಟಿಕೆಟ್ಗಳು ಅಂತ ಇಟ್ಕೊಂಡಿದ್ದೀವಿ. ಒಂದು ಏಕಮಾನ is equal to ನಾಲ್ಕು ಟಿಕೆಟ್ಗಳು, ಅರ್ಥ ಆಯ್ತಾ? ಸೊ ಹಾಗಾಗಿ ನಾಲ್ಕು, ಎಂಟು, ಹನ್ನೆರಡು, ಹದಿನಾರು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ಈ ಪ್ರಮಾಣದಲ್ಲಿ ಏರಿಕೆ ಆಗುತ್ತೆ. ಹಾಗಾಗಿ ಈ ಒಂದು ಮಾನ ಏನಿದೆ, ಒಂದು ಏಕಮಾನ is equal to ನಾಲ್ಕು ಟಿಕೆಟ್ಗಳು. ನೆಕ್ಸ್ಟ್, ಸಾಗರ್ಗೆ ಸರಿಯಾದ ಸ್ತಂಭ ಎಳೆಯರಿ. ಇಲ್ಲಿ ನೋಡಿ, ಸಾಗರ ಇಲ್ಲಿ ಖಾಲಿ ಇದೆ, ಸಾಗರ ಇಲ್ಲಿ ಏನಿದೆ ಖಾಲಿ ಇದೆ, ಯಾರೋ ಅಳಿಸಿದ್ದಾರೆ ಅಂತ ಹೇಳಲ್ವಾ, ಹಂಗಾಗಿ ಅಳಿಸಲಾಗಿದೆ. ಹಾಗಾಗಿ ಅದಕ್ಕೆ ಒಂದು ಸರಿಯಾದ ಸ್ತಂಭ, ಯಾಕೆಂದ್ರೆ ಸಾಗರಕ್ಕೆ ಖರ್ಚಾಗಿರ್ತಕ್ಕಂಥ ಟಿಕೆಟ್ ಎಷ್ಟು? ಹದಿನಾರು. ಅದಕ್ಕೆ ಸರಿಯಾದ ಒಂದು ಸ್ತಂಭವನ್ನ ಎಳೆಯಲಾಗಿದೆ. ತಾವು ಗಮನಿಸ್ತಾ ಇದ್ರಿ ಹದಿನಾರು. ಇನ್ನು ಮುಂದಿನ ಪ್ರಶ್ನೆ ಅದಕ್ಕೆ ಸಂಬಂಧಪಟ್ಟಂತೆ ಲಂಬ ಅಕ್ಷದ ಮೇಲೆ ಸರಿಯಾದ ಸಂಖ್ಯೆಯನ್ನು ಇರಿಸಲು ಸ್ತಂಭ ನಕ್ಷೆಯ ಪ್ರಮಾಣ ಸೇರಿಸಿ. ನೋಡಿ, ಸ್ತಂಭ ನಕ್ಷೆಯ ಪ್ರಮಾಣ ನಾಲ್ಕು, ಎಂಟು, ಹನ್ನೆರಡು, ಹದಿನಾರು, ಇಪ್ಪತ್ತು, ಇಪ್ಪತ್ನಾಲ್ಕು. ಯಾಕೆಂದ್ರೆ ಮೇಲ್ಗಡೆ ಚಿತ್ರದಲ್ಲಿ ಅದನ್ನೆಲ್ಲ ಅಳಿಸಲಾಗಿದೆ, ತಾವು ಗಮನಿಸ್ತಿದ್ದೀರಿ ನೋಡಿ, ಇಲ್ಲಿಲ್ಲ. ಈ ನಕ್ಷೆಯಲ್ಲಿ ಇಂದೋರ್ ಮತ್ತು ಸಿಯೋನಿಯ ಸ್ತಂಭಗಳು ಸರಿಯಾಗಿವೆ, ಇಲ್ಲವಾದರೆ ಸರಿಯಾದ ಸ್ತಂಭಗಳನ್ನು ಎಳೆಯಿರಿ. ನೋಡಿ ಇಲ್ಲಿ ಇಂದೋರ್ ಮತ್ತು ಸಿಯೋನಿ, ಇಂದೋರು ಇದು ಇಂದೋರು, ಇದು ಸಿಯೋನಿ. ಇಂದೋರಿಗೆ ಎಷ್ಟಿದೆ? ಇಪ್ಪತ್ತ ಎಂಟು, ಸಿಯೋನಿ ಹದಿನಾರು. ನಾವು ಇಲ್ಲಿ ಎಳೆದಂಥ ಒಂದು ಸಂದರ್ಭದಲ್ಲಿ ಎಷ್ಟು? ನಾಲ್ಕು, ಎಂಟು, ಹನ್ನೆರಡು, ಇದು ಹದಿನಾರು ಬರುತ್ತೆ, ಹದಿನಾರು ಬರುತ್ತೆ. ಬಟ್ ಇಂದೋರು ಇದು ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಇಲ್ಲಿ ಈ ಭಾಗಕ್ಕೆ ಇಪ್ಪತ್ತೆಂಟು ಬರುತ್ತೆ. ಬಟ್ ಇದೇನಾಗಿದೆ? ಇಲ್ಲಿದೆ, ಅಳಿಸಿದೆ ಅಂತ ಹೇಳಲಾಗಿದೆ. ಹಾಗಾಗಿ ನೋಡಿ ಇಲ್ಲಿ ಹೇಳಲಾಗಿದೆ ಇಂದೋರ್, ಇಂದೋರಿನ ಸ್ತಂಭ ಏನಾಗುತ್ತೆ? ಮೇಲ್ಭಾಗ ಬರುತ್ತೆ. ಅಂದ್ರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಎಂಟು ಈ ಭಾಗಕ್ಕೆ ಬರುತ್ತೆ. ಈ ರೀತಿ ನೀವು ಈ ಒಂದು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಸಂಬಂಧಪಟ್ಟಂತ ವಿಚಾರಗಳು. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ, ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಚಿನ್ನು ಬೆಳಿಗ್ಗೆ ಒಂಬತ್ತರಿಂದ ಹತ್ತರವರೆಗೆ ತನ್ನ ಮನೆಯ ಮುಂದಿನ ರಸ್ತೆಯಲ್ಲಿ ಹಾದು ಹೋಗುವ ವಿವಿಧ ಸಾರಿಗೆ ಸಾಧನಗಳನ್ನ ಪಟ್ಟಿ ಮಾಡಿದರು. ಆ ಸಾರಿಗೆ ಸಾಧನ ಪಟ್ಟಿ ಮಾಡಿ ಕೆಳಗಡೆ ಪ್ರಶ್ನೆಯನ್ನು ಕೇಳಿದ ದತ್ತಾಂಶಗಳಿಗೆ ಒಂದು ಆವೃತ್ತಿ ವಿತರಣಾ ಕೋಷ್ಟಕವನ್ನು ತಯಾರಿಸಿ ಅಂತ. ಸಂಗ್ರಹಿಸಿದ ದತ್ತಾಂಶವನ್ನು ಆಧರಿಸಿ ತಯಾರಿಸಲಾದ ಆವೃತ್ತಿ ವಿತರಣಾ ಕೋಷ್ಟಕ ಇದರಲ್ಲಿದೆ. ಇದರಲ್ಲಿ ಪ್ರತಿಯೊಂದು ವಾಹನವು ಎಷ್ಟು ಬಾರಿ ಹಾದು ಹೋಗಿದೆ ಎಂಬುದನ್ನು ತಾಳೆ ಗುರುತುಗಳು ಮತ್ತು ಆವೃತ್ತಿ ಮೂಲಕ ತೋರಿಸಲಾಗಿದೆ. ನೋಡಿ, ಇಲ್ಲಿ ನಾವು ಬೈಕು, ಬೈಕ್ ಎಷ್ಟು ಸಾರಿ ಹೋಯಿತು? ಹನ್ನೊಂದು ಸಾರಿ. ಇಲ್ಲಿ ನಾಲ್ಕಾಗಿ ನಾಲ್ಕಾಗಿ ಅಡ್ಡಗೆರೆ ಬರಬೇಕು, ಇದು ಕೂಡ ಅಡ್ಡಗೆರೆ ಬರಬೇಕು. ಐದು ಐದು ಹತ್ತು ಒಂದು ಹನ್ನೊಂದು. ಸ್ಕೂಟರು ಅಡ್ಡಗೆರೆ ಮಿಸ್ ಆಗಿದೆ, ಹಿಂಗೆ ಐದು ಐದು ಹತ್ತು ಹತ್ತು ಸಾರಿ. ಆಟೋ ಆಟೋ ಕೂಡ ಅಷ್ಟೇ ಒಂದು ಗೆರೆ ಬರ್ತದೆ, ಐದು ಪ್ಲಸ್ ನಾಲ್ಕು ಒಂಬತ್ತು ಸಾರಿ. ಬೈಸಿಕಲ್ ಕೂಡ ಐದು ನಾಲ್ಕು ಒಂಬತ್ತು. ಇನ್ನು ಕಾರು ಐದು, ಬಸ್ ನಾಲ್ಕು, ಎತ್ತಿನ ಗಾಡಿ ಎರಡು, ಟೋಟಲು ಐವತ್ತು. ಇದು ಆವೃತ್ತಿ ವಿತರಣಾ ಕೋಷ್ಟಕ ತಯಾರು ಮಾಡಲಾಗಿದೆ. ಇದಾದ ನಂತರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಇನ್ನೊಂದು ಯಾವುದು? ಯಾವ ಸಾರಿಗೆ ಪ್ರಕಾರವನ್ನು ಅತಿ ಹೆಚ್ಚು ಬಳಸಲಾಗಿದೆ? ಆವೃತ್ತಿ ವಿತರಣಾ ಕೋಷ್ಟಕದ ಪ್ರಕಾರ ಬೈಕ್ ಅನ್ನು ಅತಿ ಹೆಚ್ಚು ಬಾರಿ ಬಳಸಲಾಗಿದೆ. ಇದು ಒಟ್ಟು ಹನ್ನೊಂದು ಬಾರಿ ರಸ್ತೆಯಲ್ಲಿ ಹಾದು ಹೋಗಿದೆ. ತಾವು ಗಮನಿಸ್ತಾ ಇದ್ದೀರಿ ನೋಡಿ, ಬೈಕ್ ಹನ್ನೊಂದು ಬಾರಿ, ಬೈಕ್ ಹನ್ನೊಂದು ಬಾರಿ ರಸ್ತೆಯಲ್ಲಿ ಹಾದು ಹೋಗಿದೆ. ದತ್ತಾಂಶ ಸಂಗ್ರಹಣೆ ಪ್ರಕ್ರಿಯೆ ಸಿ. ಈ ದತ್ತಾಂಶನ ಸಂಗ್ರಹಿಸಲು ನೀವು ಅಲ್ಲಿದ್ದರೆ ನೀವು ಇದನ್ನು ಹೇಗೆ ಮಾಡುವಿರಿ, ಹಂತಗಳನ್ನು ತಿಳಿಸಿ ಅಂತ ಹೇಳಿದರೆ, ಒಂದು ವೇಳೆ ನಾನೇ ಆ ಈ ದತ್ತಾಂಶವನ್ನು ಸಂಗ್ರಹಿಸುವುದಾದರೆ ಈ ಕೆಳಗಿನ ಹಂತಗಳನ್ನು ಅನುಸರಿಸುತ್ತಿದ್ದೆ. ಸಮಯ ಮತ್ತು ಸ್ಥಳ ನಿರ್ಧಾರ. ಮೊದಲಿಗೆ ದತ್ತಾಂಶ ಸಂಗ್ರಹಣೆಗೆ ನಿಗದಿತ ಸಮಯ ಬೆಳಗ್ಗೆ ಒಂಬತ್ತರಿಂದ ಹತ್ತು ಮತ್ತು ಸ್ಥಳವನ್ನು ಅಂದರೆ ಮನೆ ಮುಂದಿನ ರಸ್ತೆ ಖಚಿತಪಡಿಸಿಕೊಳ್ಳೋದು. ಸಾಮಗ್ರಿಗಳ ಸಿದ್ಧತೆ ಏನ್ ಬೇಕು? ಹಾದು ಹೋಗುವ ವಾಹನಗಳನ್ನು ಗುರುತಿಸಲು ಮತ್ತು ದಾಖಲಿಸಲು ಒಂದು ನೋಟ್ ಪ್ಯಾಡ್ ಮತ್ತು ಪೆನ್ನು ಅನ್ನು ಸಿದ್ಧವಾಗಿ ಇಟ್ಟುಕೊಳ್ಳೋದು. ವಾಹನಗಳ ಪ್ರಕಾರಗಳನ್ನು ಪಟ್ಟಿ ಮಾಡ್ಕೊಂತಿದೆ, ಬೈಕು, ಕಾರು, ಆಟೋ ಇತ್ಯಾದಿ ಪಟ್ಟಿ ಮಾಡಿಕೊಳ್ಳೋದು. ದತ್ತಾಂಶ ಸಂಗ್ರಹಣೆ ನಿಗದಿತ ಒಂದು ಗಂಟೆಯ ಅವಧಿಯಲ್ಲಿ ರಸ್ತೆಯಲ್ಲಿ ಹಾದು ಹೋಗುವ ಪ್ರತಿಯೊಂದು ವಾಹನವನ್ನು ಗಮನಿಸೋದು. ಪ್ರತಿ ವಾಹನ ಹಾದು ಹೋದಾಗ ಅದರ ಪ್ರಕಾರದ ಮುಂದೆ ಒಂದು ತಾಳೆ ಗುರುತನ್ನು ಹಾಕೋದು. ದತ್ತಾಂಶ ಕ್ರೋಢೀಕರಣ. ಸಮಯ ಮುಗಿದ ನಂತರ ಪ್ರತಿ ವಾಹನ ಪ್ರಕಾರಕ್ಕೆ ಹಾಕಿದ ತಾಳೆ ಗುರುತುಗಳನ್ನು ಎಣಿಸಿ ಒಟ್ಟು ಸಂಖ್ಯೆಯನ್ನು ಅದರ ಆವೃತ್ತಿಯನ್ನು ಕಂಡು ಹಿಡಿಯುವುದು. ಇದಾದ ನಂತರ ಕೋಷ್ಟಕ ರಚನೆ. ಅಂತಿಮವಾಗಿ ಸಂಗ್ರಹಿಸಿದ ಸಂಖ್ಯೆಗಳನ್ನು ಬಳಸಿ ಮೇಲಿನಂತೆ ಒಂದು ಆವೃತ್ತಿ ವಿತರಣಾ ಕೋಷ್ಟಕವನ್ನು ರಚಿಸುವುದು. ಮೇಲಿನಂತೆ ಅಂದ್ರೆ ಈ ನೋಡಿ ಈ ರೀತಿ ಒಂದು ಆವೃತ್ತಿ ವಿತರಣಾ ಕೋಷ್ಟಕವನ್ನ ರಚನೆಯನ್ನ ಮಾಡ್ತಾ ಇದ್ದು ಅಂತ ಹೇಳಿ. ಇನ್ನ ಪ್ರಶ್ನೆ ನಾಲ್ಕು, ಪುಟ ಸಂಖ್ಯೆ ತೊಂಬತ್ತ ಎರಡು. ನಾಲ್ಕನೇ ಪ್ರಶ್ನೆ, ದಾಳವನ್ನು ಮೂವತ್ತು ಬಾರಿ ಉರುಳಿಸಿ ಪ್ರತಿ ಬಾರಿ ನೀವು ಪಡೆಯುವ ಸಂಖ್ಯೆಯನ್ನು ದಾಖಲಿಸಿ. ತಾಳೆ ಗುರುತುಗಳನ್ನು ಬಳಸಿ ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿ. ಅದಕ್ಕೆ ಸಂಬಂಧಿಸಿದಂತೆ ಕನಿಷ್ಠ ಬಾರಿ ಬರುವ, ಗರಿಷ್ಠ ಬಾರಿ ಬರುವ ಸಮವಾಗಿ ಕಾಣಿಸಿದ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಇದು ಸಂಭವನೀಯತೆಗೆ ಸಂಬಂಧಿಸಿದ ಒಂದು ಚಟುವಟಿಕೆ ಆಗಿದೆ. ಇಲ್ಲಿ ದಾಳವನ್ನು ಮೂವತ್ತು ಬಾರಿ ಉರುಳಿಸಿ ಪ್ರತಿ ಬಾರಿಯೂ ಬರುವ ಸಂಖ್ಯೆಯನ್ನು ದಾಖಲಿಸಿ ನಂತರ ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಬೇಕು.
ಫಲಿತಾಂಶವು ಪ್ರತಿ ಬಾರಿ ಬದಲಾಗುವುದರಿಂದ ಇಲ್ಲಿ ಒಂದು ಮಾದರಿ ಉತ್ತರವನ್ನು ಉತ್ತರವನ್ನಷ್ಟೇ ನೀಡಲಾಗಿದೆ. ಏಕೆಂದರೆ ಫಲಿತಾಂಶ ಸ್ಪೆಸಿಫಿಕ್ ಹಿಂಗೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ನಾನು ಉರುಳಿಸಿದಾಗ ಮೂರು ಬರೋದು, ಇನ್ನೊಬ್ರು ಉರುಳಿಸಿದಾಗ ಅದು ಐದು ಬರ್ಬೋದು, ಇನ್ನೊಬ್ರು ಉರುಳಿಸಿದಾಗ ಎರಡು ಬರ್ಬೋದು. ಬಟ್ ಇದೊಂದು ಮಾದರಿ ಉತ್ತರ. ಈಗ ನಾನು ಉರುಳಿಸಿದಂಥ ಒಂದು ಸಂದರ್ಭದಲ್ಲಿ ಈ ರೀತಿ ಬಂತು ಅಂತೇಳಿ ಸಮಸ್ಯೆಯನ್ನು ಪರಿಹರಿಸುವಂತ ಒಂದು ದಾಳವನ್ನು ತೆಗೆದುಕೊಂಡು ಅದನ್ನು ಮೂವತ್ತು ಬಾರಿ ಉರುಳಿಸಿ ಪ್ರತಿ ಬಾರಿ ದಾಳದ ಮೇಲೆ ಕಾಣುವ ಸಂಖ್ಯೆ, ಈಗ ಒಂದ್ಸರಿ ಎರಡು ಕಾಣ್ಬೋದು, ಇನ್ನೊಂದ್ಸರಿ ಒಂದು ಕಾಣ್ಬೋದು, ಇನ್ನೊಂದ್ಸರಿ ಮೂರು ಕಾಣ್ಬೋದು, ನಾಲ್ಕು ಕಾಣ್ಬೋದು, ಐದು ಕಾಣ್ಬೋದು ಅಥವಾ ಆರು, ಯಾವ್ದು ಕಾಣುತ್ತೆ ಅಂತ ಅದನ್ನ ಗುರುತು ಹಾಕಿಕೊಳ್ಳಿ. ನಂತರ ತಾಳೆ ಗುರುತುಗಳನ್ನು ಬಳಸಿ ಆವೃತ್ತಿ ವಿತರಣಾ ಪಟ್ಟಿಯನ್ನು ಈ ಕೆಳಗಿನಂತೆ ತಯಾರಿಸಿ. ಈಗ ನೋಡಿ ಮಾದರಿ ಉತ್ತರ. ನಾವು ಮೂವತ್ತು ಬಾರಿ ದಾಳ ಉರುಳಿಸಿದಾಗ ಈ ಕೆಳಗಿನ ಸಂಖ್ಯೆಗಳು ಬಂದಿವೆ ಎಂದು ಭಾವಿಸೋಣ. ಈ ರೀತಿ ನಾನು ಮೊದಲ ಸರಿ ಉರುಳಿಸಿದಾಗ ಐದು ಬಂತು, ಇನ್ನೊಂದ್ಸರಿ ಮೂರು ಬಂತು, ಎರಡು, ಆರು, ಈ ರೀತಿ ನಾವು ಏನು ಕಾಣ್ತಾ ಇದೀವಿ ಪ್ರತಿ ಸಾರಿ ಉರುಳಿಸಿದಾಗ ಈ ಸಂಖ್ಯೆಗಳು ಬಂದಿದಾವೆ ಅಂತ ಅರ್ಥ. ಮೂವತ್ತು ಸಾರಿ ಉರುಳಿಸಿದೆ. ಈ ಫಲಿತಾಂಶಗಳನ್ನು ಆಧಾರವಾಗಿಟ್ಟುಕೊಂಡು ನಾನು ಇಲ್ಲೊಂದು ಆವೃತ್ತಿ ವಿತರಣಾ ಪಟ್ಟಿಯನ್ನ ರಚನೆ ಮಾಡಿದ್ದೇನೆ. ನೋಡಿ, ಅದು ಒಟ್ಟು ಆರು ಮುಖಗಳಿರ್ತವಲ್ವಾ. ಸೊ ಒಂದು ಒಂದು ಎಷ್ಟು ಸರಿ ಬಂತು ಮೇಲಿನ ಒಂದು ಪಟ್ಟಿಯನ್ನ ಆಧರಿಸಿ. ತಾಳೆ ಗುರುತುಗಳು ನಾಲ್ಕು ನಾಲ್ಕು ಐದು ಐದು ನಾಲ್ಕು ನಾಲ್ಕು ಐದು ಐದು ಏಳು ಏಳು ಐದು ಐದು. ಸೊ ಇದು ಆ ಒಟ್ಟು ಟೋಟಲ್ ಮೂವತ್ತು. ಈ ಪಟ್ಟಿಯನ್ನು ಆಧರಿಸಿ ಕೇಳಲಾದ ಪ್ರಶ್ನೆಗೆ ಉತ್ತರ ಇಲ್ಲಿ ಕನಿಷ್ಠ ಬಾರಿ ಬಂದಿರುವ ಸಂಖ್ಯೆ ಒಂದು ಮತ್ತು ಮೂರು. ನೋಡಿ, ಒಂದು ಎಷ್ಟು ಸರಿ ಬಂದಿದೆ? ನಾಲ್ಕು ಬಂದಿದೆ. ಮೂರು ಕೂಡ ನಾಲ್ಕು ಸರಿ ಬಂದಿದೆ ಕನಿಷ್ಠ. ಗರಿಷ್ಠ ಬಾರಿ ಬಂದಿರುವ ಸಂಖ್ಯೆ ಉದಾಹರಣೆ ಐದನೇ ಸಂಖ್ಯೆ ಅತಿ ಹೆಚ್ಚು ಅಂದರೆ ಏಳು ಬಾರಿ, ಐದನೇದು ಏಳು ಸಾರಿ ಬಂದಿದೆ. ನೆಕ್ಸ್ಟ್ ಪ್ರಶ್ನೆ ಐದಕ್ಕೆ ಬರ್ತಾ ಹೋಗೋಣ. ಪ್ರಶ್ನೆ ಐದು, ಜಸ್ಪ್ರೀತ್ ಬ್ರೂ ಬೂಮ್ರಾ ತನ್ನ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳ ಸಂಖ್ಯೆಯ ದತ್ತಾಂಶಗಳ ಒಂದು ಆವೃತ್ತಿ ವಿತರಣಾ ಕೋಷ್ಟಕವನ್ನು ಫೈಜ್ ತಯಾರಿಸಿದನು. ಜಸ್ಪ್ರೀತ್ ಬೂಮ್ರಾ ತನ್ನ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳ ಸಂಖ್ಯೆಯ ಒಂದು ದತ್ತಾಂಶಗಳು, ಪಡೆದ ವಿಕೆಟ್ಗಳು, ಪಂದ್ಯಗಳ ಸಂಖ್ಯೆ ತಾವು ಗಮನಿಸ್ತೀರಿ. ಎರಡು ಪಂದ್ಯಗಳಲ್ಲಿ ಸೊನ್ನೆ ಅಂದ್ರೆ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಈ ಒಂದು ದತ್ತಾಂಶವನ್ನು ಸಂಗ್ರಹಿಸಲಾಗಿದೆ. ತಾವು ಗಮನಿಸ್ತಿದ್ರೆ ಪುಟ ಸಂಖ್ಯೆ ತೊಂಬತ್ತೆರಡರಲ್ಲಿ ಈ ಒಂದು ಕೋಷ್ಟಕ ನೀಡಲಾಗಿದೆ. ಅರ್ಥ ಆಯ್ತಾ? ಕೊನೆಯ ಎರಡು ಪಂದ್ಯಗಳಲ್ಲಿ ಸೊನ್ನೆಯನ್ನ, ನಾಲ್ಕರಲ್ಲಿ ಒಂದು ವಿಕೆಟ್ ಅನ್ನ, ಆರು ಪಂದ್ಯಗಳಲ್ಲಿ ಎರಡು, ಎಂಟು ಪಂದ್ಯಗಳಲ್ಲಿ ಮೂರು, ಮೂರು ಪಂದ್ಯಗಳಲ್ಲಿ ನಾಲ್ಕು, ಐದು ಪಂದ್ಯಗಳಲ್ಲಿ ಐದು, ಒಂದು ಪಂದ್ಯದಲ್ಲಿ ಆರು, ಒಂದು ಪಂದ್ಯದಲ್ಲಿ ಏಳು, ಈ ರೀತಿ ಮಾಡಿದ್ದಾರೆ. ಈ ಒಂದು ಕೋಷ್ಟಕವನ್ನು ಆಧಾರವಾಗಿಟ್ಟು ಈ ಕೋಷ್ಟಕವು ಯಾವ ಮಾಹಿತಿಯನ್ನು ನೀಡುತ್ತದೆ? ಈ ಕೋಷ್ಟಕವು ಜಸ್ಪ್ರೀತ್ ಬೂಮ್ರಾ ಅವರು ತಮ್ಮ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪ್ರತಿ ವಿಕೆಟ್ ಸ್ಕೋರ್ ಅನ್ನು ಎಷ್ಟು ಬಾರಿ ಸಾಧಿಸಿದ್ದಾರೆ ಎಂಬುದರ ವಿವರಣೆಯನ್ನು ಒದಗಿಸುತ್ತದೆ. ಉದಾಹರಣೆಗೆ ಅವರು ಸೊನ್ನೆ ವಿಕೆಟ್ಗಳನ್ನು ಎರಡು ಪಂದ್ಯಗಳಲ್ಲಿ, ಒಂದು ವಿಕೆಟ್ಗಳನ್ನು ನಾಲ್ಕು ಪಂದ್ಯಗಳಲ್ಲಿ ಮತ್ತು ಹೀಗೆ ಏಳು ವಿಕೆಟ್ಗಳನ್ನು ಒಂದು ಪಂದ್ಯದಲ್ಲಿ ಪಡೆದಿದ್ದಾರೆ ಎಂಬತಕ್ಕಂಥ ಮಾಹಿತಿಯನ್ನು ತಿಳಿಸುತ್ತೆ ಪ್ರಶ್ನೆಗೆ. ಪ್ರಶ್ನೆ ಬಿ, ಈ ಕೋಷ್ಟಕದ ಶೀರ್ಷಿಕೆ ಏನಾಗಿರಬಹುದು? ನೀವು ಈ ಕೋಷ್ಟಕಕ್ಕೆ ಒಂದು ಶೀರ್ಷಿಕೆ ಕೊಡಬೇಕಲ್ಲ, ಏನ್ ಕೊಡ್ತೀರಾ? ಜಸ್ಪ್ರೀತ್ ಬೂಮ್ರಾ ಅವರ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳ ವಿತರಣೆ.
ಇದಕ್ಕೆ ಈ ಕೋಷ್ಟಕಕ್ಕೆ ನಾವು ಕೊಡ್ತಕ್ಕಂಥ ಹೆಸರು. ಪ್ರಶ್ನೆ ಸಿ, ಈ ಕೋಷ್ಟಕದಲ್ಲಿ ನಿಮ್ಮ ಗಮನ ಸೆಳೆದ ಅಂಶ ಯಾವುದು? ಈ ಕೋಷ್ಟಕದಲ್ಲಿ ಗಮನ ಸೆಳೆದ ಒಂದು ಗಮನಾರ್ಹ ಅಂಶ ಅಂದರೆ ಬೂಮ್ರಾ ಅವರು ಮೂರು ವಿಕೆಟ್ಗಳನ್ನು ಅತಿ ಹೆಚ್ಚು ಬಾರಿ ಅಂದರೆ ಎಂಟು ಪಂದ್ಯಗಳಲ್ಲಿ ಪಡೆದಿದ್ದಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ಅವರು ಆರು ಮತ್ತು ಏಳು ವಿಕೆಟ್ಗಳನ್ನು ತಲಾ ಒಂದು ಪಂದ್ಯದಲ್ಲಿ ಮಾತ್ರ ಪಡೆದಿದ್ದಾರೆ. ಇದು ಕಡಿಮೆ ಆವರ್ತನವಾಗಿದೆ. ಇದು ಗಮನಿಸಿದಂತ ಒಂದು ವಿಶೇಷ ಅಂತ ಹೇಳ್ಬೋದು. ಡಿ, ಎಷ್ಟು ಪಂದ್ಯಗಳಲ್ಲಿ ಬೂಮ್ರಾ ನಾಲ್ಕು ವಿಕೆಟ್ಗಳನ್ನು ಪಡೆದಿದ್ದಾರೆ? ಮೇಲಿನ ಕೋಷ್ಟಕವನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪಂದ್ಯಗಳಲ್ಲಿ, ಮೂರು ಪಂದ್ಯಗಳಲ್ಲಿ ಪಡೆದಿದ್ದಾರೆ. ನೋಡಿ, ಈಗ ಪ್ರಶ್ನೆ ಇ, ಅವರು ತಮ್ಮ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳ ಒಟ್ಟು ಸಂಖ್ಯೆ ನಮಗೆ ತಿಳಿಯಬೇಕಾದರೆ ನಾವು ಸೊನ್ನೆ, ಒಂದು, ಎರಡು, ಮೂರು, ಡ್ಯಾಶ್ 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 ಏಳರವರೆಗಿನ ಸಂಖ್ಯೆಗಳನ್ನು ಕೂಡಬೇಕು ಎಂದು ಮಯಾಂಕ್ ಹೇಳುತ್ತಾನೆ. ಪಡೆದ ಒಟ್ಟು ವಿಕೆಟ್ಗಳ ಸಂಖ್ಯೆಯನ್ನು ಮಯಾಂಕ್ ಈ ರೀತಿಯಲ್ಲಿ ಪಡೆಯಬಹುದೇ? ಏಕೆ ಇಲ್ಲ? ಮಯಾಂಕ್ ಹೇಳಿದಂತೆ ಸೊನ್ನೆಯಿಂದ ಏಳರವರೆಗಿನ ಸಂಖ್ಯೆಗಳನ್ನು ಕೂಡಿದ ಕೂಡುವುದರಿಂದ ಒಟ್ಟು ವಿಕೆಟ್ಗಳ ಸಂಖ್ಯೆ ಸಿಗೋದಿಲ್ಲ. ಬದಲಿಗೆ ಪ್ರತಿ ವಿಕೆಟ್ ಸ್ಕೋರ್ ಅನ್ನು ಅದು ಸಾಧಿಸಿದ ಪಂದ್ಯಗಳ ಸಂಖ್ಯೆಯಿಂದ ಗುಣಿಸಿ ನಂತರ ಆ ಗುಣಲಬ್ಧಗಳನ್ನು ಒಟ್ಟಾಗಿ ಕೂಡಬೇಕು. ಸರಿಯಾದ ಲೆಕ್ಕಾಚಾರ ಹೀಗೆ: ಎರಡು ಇಂಟು ಸೊನ್ನೆ ಪ್ಲಸ್ ಒಂದು ಇಂಟು ನಾಲ್ಕು ಪ್ಲಸ್ ಎರಡು ಇಂಟು ಆರು ಪ್ಲಸ್ ಮೂರು ಇಂಟು ಎಂಟು ಪ್ಲಸ್ ನಾಲ್ಕು ಇಂಟು ಮೂರು ಪ್ಲಸ್ ಐದು ಇಂಟು ಐದು ಪ್ಲಸ್ ಆರು ಇಂಟು ಒಂದು ಪ್ಲಸ್ ಏಳು ಇಂಟು ಒಂದು. ಅವುಗಳನ್ನ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಒಟ್ಟು ತೊಂಬತ್ತು ವಿಕೆಟ್ಗಳು ಬರುತ್ತೆ. ಆದ್ದರಿಂದ ಮಯಾಂಕ್ ವಿಧಾನ ತಪ್ಪಾಗಿದೆ, ಏಕೆಂದರೆ ಅದು ಪ್ರತಿ ವಿಕೆಟ್ ಸ್ಕೋರ್ನ ಪಂದ್ಯಗಳ ಸಂಖ್ಯೆಯನ್ನು ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಒಟ್ಟು ವಿಕೆಟ್ಗಳ ಸಂಖ್ಯೆ ತೊಂಬತ್ತು ಆಗಿದೆ. ಅಂದ್ರೆ ಈಗ ಮೇಲಿನ ಕೋಷ್ಟಕವನ್ನು ನೀವು ಗಮನಿಸಿದಂತ ಒಂದು ಸಂದರ್ಭದಲ್ಲಿ ನೋಡಿ, ಕೊನೆಯ ಇದು ಏನನ್ನ ಕೋಷ್ಟಕ ಏನನ್ನ ಹೇಳುತ್ತೆ, ಕೊನೆಯ ಮೂವತ್ತು ಪಂದ್ಯ ಆಡ್ತಾರೆ. ಮೂವತ್ತು ಪಂದ್ಯದಲ್ಲಿ ಒಂದು ಎರಡು ಪಂದ್ಯದಲ್ಲಿ ಅವ್ನು ಸೊನ್ನೆ ಸೊನ್ನೆ ತಗೊಂಡಾರೆ. ನಾಲ್ಕು ಪಂದ್ಯದಲ್ಲಿ ಒಂದೊಂದು ವಿಕೆಟ್ ತಗೊಂಡಾರೆ, ಅಂದ್ರೆ ಅಲ್ಲಿಗೆ ಎಷ್ಟಾಯ್ತು? ಒಂದು ನಾಲ್ಕು ಆಯ್ತು. ಆರು ಪಂದ್ಯದಲ್ಲಿ ಎರಡೆರಡು ತಗೊಂಡಾರೆ, ಆರೆರಡ ಹನ್ನೆರಡು. ಈ ರೀತಿ ತಿಳ್ಕೋಬೇಕು. ಬರೀ ಒಂದು ಎರಡು, ನಾವು ಒಂದು ಒಂದು ಎರಡು ಮೂರು ನಾಲ್ಕು ಈ ರೀತಿ ಕೂಡಿಸಿದ್ರೆ ಆಗಲ್ಲ. ಎಂಟು ಪಂದ್ಯದಲ್ಲಿ ಮೂರ್ ಮೂರು ವಿಕೆಟ್, ಎಂಟು ಪಂದ್ಯದಲ್ಲಿ ಮೂರ್ ಮೂರು ವಿಕೆಟ್ ಅಂದ್ರೆ ಎಂಟು ಮೂರು ಇಪ್ಪತ್ನಾಲ್ಕು, ಅಲ್ಲಿ ತೊಂಬತ್ತು ವಿಕೆಟ್ಗಳನ್ನ ತೆಗೆದುಕೊಳ್ಳಲಾಗಿದೆ. ಸೊ ಇದು ನಾಲ್ಕು ಐದನೇ ಪ್ರಶ್ನೆಗೆ ಒಂದಷ್ಟು ಉತ್ತರ. ಆ, ಆತ್ಮೀಯರೇ, ಆ, ಈ ಒಂದು ತೊಂಬತ್ತೆರಡು ಪುಟ ಸಂಖ್ಯೆಯವರೆಗಿನ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದ್ರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನು ಪುಟ ಸಂಖ್ಯೆ ಆ, ತೊಂಬತ್ತ ಮೂರು, ತೊಂಬತ್ನಾಲ್ಕು, ತೊಂಬತ್ತ ಐದು, ತೊಂಬತ್ತ ಆರು ಬರ್ತಕ್ಕಂಥ ಈ ಸಮಸ್ಯೆಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುತ್ತೆ. ಧನ್ಯವಾದಗಳು.